Hi, hello ladies and gentlemen, ನೆಲ ಜಲ ಭಾಷೆಗಾಗಿ ಪ್ರಾಮಾಣಿಕ ಪತ್ರಿಕೋದ್ಯಮ. ನೀವು ನೋಡ್ತಾ ಇದ್ದೀರಾ ಫೋಕಸ್ ಟಿವಿ. ಇದು ಈ ಕ್ಷಣದ ಸುದ್ದಿ. ನಾನು ನಿಶ್ಚಿತ. Toxic ಚಿತ್ರದ ನಿರ್ದೇಶಕಿಯೊಂದಿಗೆ ನಟ ಯಶ್ ಜಗಳ. ಹೀರೋ ಹಾಗೂ ಡೈರೆಕ್ಟರ್ ನಡುವೆ ಭಿನ್ನಾಭಿಪ್ರಾಯ. ಅಂತಿಮ ಹಂತದಲ್ಲಿ Toxic ಚಿತ್ರಕ್ಕೆ ಬಂತು ಕಂಟಕ. ಗೀತು ಮೋಹನ್ ದಾಸ್ ಬಗ್ಗೆ ಯಶ್ಗೆ ಅಸಮಾಧಾನ. ಇಬ್ಬರ ಜಗಳದಲ್ಲಿ ಸೊರಗ್ತಾ ಇದೆಯಾ Toxic ಸಿನಿಮಾ? ಇದು ಬಹು ನಿರೀಕ್ಷಿತ ಸಿನಿಮಾವಾದ ಅನಿರೀಕ್ಷಿತ ಬೆಳವಣಿಗೆ. ಪ್ಯಾನ್ ಇಂಡಿಯಾ ಸ್ಟಾರ್ ಯಶ್ ಅವರು ಬಹು ನಿರೀಕ್ಷಿತ ಚಿತ್ರ Toxic ಈಗ ಒಂದು ವಿವಾದದ ಸಿಕ್ನಿಂದ ಬಳಲ್ತಾ ಇದೆ ಅನ್ನುವಂತಹ ಸುದ್ದಿ ಹೊರಬಿದ್ದಿದೆ. ಭಾರತೀಯ ಭಾಷೆಗಳ ಜೊತೆ ಜೊತೆಗೆ ಇಂಗ್ಲಿಷ್ನಲ್ಲೂ ತಯಾರಾಗ್ತಾ ಇರುವಂತಹ ಈ ಚಿತ್ರದ ಮೂಲಕ ಯಶ್ ಹಾಲಿವುಡ್ ಅಂಗಳಕ್ಕೂ ಕಾಲಿಡುವಂತಹ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ. ಈ ಕಾರಣಕ್ಕೆ Toxic ಸಿನಿಮಾ ಕೆಜಿಎಫ್ಗಿಂತಲೂ ಹೆಚ್ಚಿನ ನಿರೀಕ್ಷೆಯನ್ನು ಹುಟ್ಟುಹಾಕಿದೆ. ಆದರೆ ಈ ಸಮಯದಲ್ಲಿ ಈ Toxic ಸಿನಿಮಾ ಒಂದು ವಿವಾದಕ್ಕೆ ಸಿಕ್ಕಾಕೊಂಡಿರುವಂತಹ ಮಾತು ಕೇಳಿಬಂದಿದೆ.
ಸ್ಟಾರ್ ಹೀರೋಗಳು ಸಿನಿಮಾದ ಕಥೆಯಲ್ಲಿ, ಮೇಕಿಂಗ್ನಲ್ಲಿ ಇನ್ವಾಲ್ವ್ ಆಗೋದು ಮಾಮೂಲಿ. ಆದರೆ ಅದು ಇನ್ವಾಲ್ವ್ಮೆಂಟ್ ತನಕ ಇದ್ರೆ ಸರಿ, ಇಂಟರ್ಫಿಯರೆನ್ಸ್ ತನಕ ಹೋದರೆ ಅದು ಸಿನಿಮಾದ ಮೇಲೆ ಪರಿಣಾಮ ಬೀರುವಂತಹ ಸಾಧ್ಯತೆ ಇರುತ್ತೆ. ಇದೀಗ ಯಶ್ ಅವರ Toxic ಸಿನಿಮಾ ಕೂಡ ಇದೇ ಕಾರಣಕ್ಕೆ ಎಡವಟ್ನ ದಾರಿಯನ್ನ ಹಿಡಿತಾ ಇದೆ ಅನ್ನುವಂತಹ ಸುದ್ದಿ ಕೇಳಿಬಂದಿದೆ. ಹಾಗಾದ್ರೆ ಯಶ್ ಅವರು ಭಾರಿ ನಿರೀಕ್ಷೆಯ ಒತ್ತಡಕ್ಕೆ ಬಿದ್ರ? ಯಶ್ಗೆ ನಿರ್ದೇಶಕರ ಕೆಲಸದ ಮೇಲೆ ನಂಬಿಕೆ ಕಡಿಮೆ ಆಯ್ತಾ? Toxic ಚಿತ್ರ ಅಂದ್ಕೊಂಡ ಹಾಗೆ ರೆಡಿ ಆಗ್ತಾ ಇಲ್ವಾ? ಇದ್ರ ಬಗ್ಗೆ ಒಂದು ಎಕ್ಸ್ಕ್ಲೂಸಿವ್ ವರದಿ ಇಲ್ಲಿದೆ ನೋಡಿ. Toxic ಕೇವಲ ಕನ್ನಡಿಗರಿಗಷ್ಟೇ ಅಲ್ಲ, ಇಡೀ ಇಂಡಿಯಾದ ಚಿತ್ರ ಪ್ರೇಮಿಗಳಿಗೆಲ್ಲ ಬಹು ನಿರೀಕ್ಷೆಯಿಂದ ಕಾಯ್ತಾ ಇರುವಂತಹ ಸಿನಿಮಾ. ಡ್ರಗ್ ಮಾಫಿಯಾ ಕತೆ ಹಿನ್ನೆಲೆ ಇರುವಂತಹ ಆಕ್ಷನ್ ಥ್ರಿಲ್ಲರ್ Toxic ಚಿತ್ರದ ನಿರ್ದೇಶಕಿ ಗೀತು ಮೋಹನ್ ದಾಸ್ ಇವರು ಮಲಯಾಳಂ ಚಿತ್ರಗಳಲ್ಲಿ ಬರಹಗಾರ್ತಿಯಾಗಿ, ನಿರ್ದೇಶಕಿಯಾಗಿ ಹೆಸರನ್ನ ಮಾಡಿದಂಥವರು. ಇವರ ಚಿತ್ರಗಳು ರಾಷ್ಟ್ರ ಹಾಗೂ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಹೆಸರನ್ನ ಮಾಡಿದ್ದು, ಆಸ್ಕರ್ ಪ್ರಶಸ್ತಿಗೂ ಇವರ ಸಿನಿಮಾ ಆಯ್ಕೆಯಾಗಿತ್ತು. ಇದೇ ಹಿನ್ನೆಲೆಯಲ್ಲಿ KGF ನಂತರ ಯಶ್ ಅವರ ಸಿನಿಮಾಗೆ ಇವರು ನಿರ್ದೇಶಕಿಯಾಗಿ ಆಯ್ಕೆಯಾಗಿದ್ರು. ಯಶ್ ಅವರಿಗೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಹೆಜ್ಜೆ ಇಡೋದಕ್ಕೆ ಇಂತಹ ನಿರ್ದೇಶಕರ ಅಗತ್ಯವೂ ಇತ್ತು. ಅಲ್ಲಿ ತನಕ ಗೀತು ಯಾವುದೇ ದೊಡ್ಡ ಬಜೆಟ್ ಚಿತ್ರಗಳನ್ನು ನಿರ್ದೇಶನ ಮಾಡದೇ ಇದ್ರೂ ಯಶ್ ಅವರು ಗೀತು ಮೋಹನ್ ದಾಸ್ ಅವರ ಪ್ರತಿಭೆಯ ಮೇಲೆ ನಂಬಿಕೆಯನ್ನ ಇಟ್ಟು Toxic ಸಿನಿಮಾದಲ್ಲಿ ಕೆಲಸ ಮಾಡೋದಕ್ಕೆ ಒಪ್ಕೊಂಡಿದ್ರು. ಸಿನಿಮಾ ನಿರ್ಮಾಣ ತಡವಾದರೂ ನಿರೀಕ್ಷೆಯನ್ನ ಮಾತ್ರ ಹೆಚ್ಚಿಸ್ಕೊಂಡು ಹೋಗ್ತಾನೆ ಇದೆ. ಒಂದು ಮೂಲದ ಪ್ರಕಾರ ಈ ಸಿನಿಮಾ 1600 ಕೋಟಿಯ ಭಾರಿ ಬಜೆಟ್ನ ಚಿತ್ರ ಅಂತ ಹೇಳಲಾಗಿದೆ. ಈಗಾಗಲೇ ಗೋವಾ, ಲಂಡನ್, ಹಾಂಗ್ಕಾಂಗ್, ಶ್ರೀಲಂಕಾ ಮುಂತಾದ ಕಡೆ ಚಿತ್ರೀಕರಣ ಮುಗಿಸಿದಂತಹ Toxic ಸಿನಿಮಾ ಈ ವರ್ಷದಿಂದಲೇ ಈ ವರ್ಷದ ದೀಪಾವಳಿಗೆ ರಿಲೀಸ್ ಆಗಬಹುದು ಅನ್ನುವಂತಹ ಮಾತು ಕೇಳಿಬಂದಿದೆ. ಆದರೆ ಅಷ್ಟರಲ್ಲೇ ಈ ಸಿನಿಮಾದ ನಾಯಕ ನಟ ಯಶ್ ಹಾಗೂ ನಿರ್ದೇಶಕಿ ಗೀತಾ ಮೋಹನ್ ದಾಸ್ ನಡುವೆ ಭಿನ್ನಾಭಿಪ್ರಾಯ ಹುಟ್ಟುಕೊಂಡಿದೆ ಅನ್ನೋ ಶಾಕಿಂಗ್ ಸುದ್ದಿಯೊಂದು ಬಂದಿದೆ.
ಹೌದು, ಇದೀಗ Toxic ಸಿನಿಮಾ ಸೆಟ್ನಿಂದ ಇಂತಹ ಒಂದು ವಿವಾದದ ಸುದ್ದಿ ಹೊರಬಿದ್ದಿದೆ. ಯಶ್ ಅವರಿಗೆ ನಿರ್ದೇಶಕಿಯ ಕೆಲಸ ಕೆಲವು ವಿಚಾರಗಳಲ್ಲಿ ಇಷ್ಟ ಆಗಿಲ್ಲ ಅನ್ನುವಂತಹ ಮಾತುಗಳು ಕೇಳಿಬಂದಿದೆ. ಯಶ್ ಮೊದಲಿನಿಂದಲೂ ಕತೆ, ಚಿತ್ರಕತೆ ಹಾಗೆ ಮೇಕಿಂಗ್ನಲ್ಲಿ ನಿರ್ದೇಶಕರ ಜೊತೆಗೆ ತೊಡಗಿಸ್ಕೊಳ್ಳುವಂತಹ ಅಭ್ಯಾಸವನ್ನ ಇಟ್ಕೊಂಡಿರುವಂತಹ ನಟ. ಇದ್ರ ಬಗ್ಗೆ KGF ಚಿತ್ರದ ಪ್ರಶಾಂತ್ ನೀಲ್ ಕೂಡ ಹೇಳ್ಕೊಂಡಿದ್ರು. ಜೊತೆಗೆ ಸಿನಿಮಾ ಚೆನ್ನಾಗಾಗೋ ವಿಚಾರದಲ್ಲಿ ಈ ರೀತಿ ತೊಡಗಿಸ್ಕೊಳ್ಳೋದು ತಪ್ಪಲ್ಲ ಅಂತ ಕೂಡ ಪ್ರಶಾಂತ್ ನೀಲ್ ಹೇಳಿದ್ರು. ಆದರೆ Toxic ಶೂಟಿಂಗ್ನಲ್ಲಿ ಯಶ್ ಅವರ ಇನ್ವಾಲ್ವ್ಮೆಂಟ್ ಗೀತು ಅವರಿಗೆ ಇಷ್ಟ ಆಗ್ಲಿಲ್ವೋ ಅಥವಾ ಯಶ್ ಅವರಿಗೆ ಗೀತು ಅವರ ನಿರ್ದೇಶನ ಇಷ್ಟ ಆಗ್ಲಿಲ್ವೋ ಗೊತ್ತಿಲ್ಲ. ಒಟ್ಟಾರೆಯಾಗಿ ಇಬ್ಬರ ನಡುವೆ ಮುನಿಸು ಉಂಟಾಗಿದೆ ಅನ್ನೋ ಸುದ್ದಿ ಹರಿದಾಡ್ತಾ ಇದೆ. ಇವರಿಬ್ಬರು ಹೊಂದಾಣಿಕೆಗೆ ಬಾರದ ಕಾರಣ ತುಂಬ ರೀಶೂಟ್ಗಳಾಗಿ ಅನಗತ್ಯವಾಗಿ ಸಿನಿಮಾ ಬಜೆಟ್ ಕೂಡ ಹೆಚ್ಚಾಗ್ತಾ ಇದೆ. ಜೊತೆಗೆ ಸಿನಿಮಾ ಹಳಿ ತಪ್ತಾ ಇದೆ ಅನ್ನುವಂತಹ ಮಾಹಿತಿಯು ಹೊರಬಿದ್ದಿದೆ. ಯಶ್ ಸುಖ ಸುಮ್ಮನೆ ಇಷ್ಟು ದೊಡ್ಡ ಸ್ಟಾರ್ ಆಗಿಲ್ಲ. ಅವರಿಗೆ ತನ್ನನ್ನು ಹೇಗೆ ಬಿಂಬಿಸ್ಕೊಳ್ಬೇಕು ಅನ್ನೋದು ಚೆನ್ನಾಗಿ ಗೊತ್ತಿದೆ. ಹಾಗಾಗಿ ಯಶ್ ಇನ್ವಾಲ್ವ್ಮೆಂಟ್ನಿಂದ ಇಲ್ಲಿ ತನಕ ಸಿನಿಮಾಗಳಿಗೆ ಅನುಕೂಲವೇ ಆಗಿದೆ ಅಂತ ಸಾಬೀತು ಸಹ ಆಗಿದೆ. ಅದರಲ್ಲೂ Toxic ಯಶ್ ಸಿನಿ ಬದುಕಿಗೆ ಬಹುದೊಡ್ಡ ಟರ್ನಿಂಗ್ ಪಾಯಿಂಟ್ ಸಿನಿಮಾ. KGF ಮೂಲಕ ರಾಷ್ಟ್ರ ಮಟ್ಟದ ಸ್ಟಾರ್ ಆದಂತಹ ಯಶ್ Toxic ಮೂಲಕ ಇಂಟರ್ನ್ಯಾಷನಲ್ ಸ್ಟಾರ್ ಆಗೋ ಪ್ರಯತ್ನದಲ್ಲಿದ್ದಾರೆ. ಹಾಗಾಗಿ ಯಶ್ ಕೂಡ ನಿರ್ದೇಶಕರು ಹೇಳಿದ್ದನ್ನಷ್ಟೇ ನಟಿಸಿ ಹೋಗುವಂತಹ ಹೀರೋ ಅಲ್ಲ. ಅದರಲ್ಲಿ ಯಶ್ ಅವರು ಈ ಚಿತ್ರಕ್ಕೆ ನಿರ್ಮಾಪಕರಾಗಿಯೂ ತೊಡಗಿಸ್ಕೊಂಡಿದ್ದಾರೆ. ಅಂದಮೇಲೆ ಅವರ ಇನ್ವಾಲ್ವ್ಮೆಂಟ್, ಇಂಟರ್ಫಿಯರ್ನೆಸ್ ಎಲ್ಲವೂ ಸಹಜವಾಗೇ ಇರುತ್ತೆ. ಎಲ್ಲವನ್ನ ನಿರ್ದೇಶಕರ ಮೇಲೆ ಹಾಕಿ ಆರಾಮಾಗಿ ಪ್ರಾಜೆಕ್ಟ್ ಅಂತೂ ಇದಲ್ಲ ಅಂತ ಹೇಳಿ, ಆದರೂ ಇದೆಲ್ಲದರ ಹೊರತಾಗಿ ಭಿನ್ನಾಭಿಪ್ರಾಯ ಏನೇ ಇರಲಿ, ಅಂತಿಮವಾಗಿ ಸಿನಿಮಾ ಚೆನ್ನಾಗಿ ಬಂದರೆ ಸಾಕು ಅನ್ನೋದು ಸಿನಿ ಪ್ರೇಮಿಗಳ ಆಶಯ. ಇಬ್ಬರ ಜಗಳದಿಂದ ಸಿನಿಮಾ ಸೊರಗದೇ ಇದ್ರೆ ಅಷ್ಟೇ ಸಾಕು. ಇದಾಗಿತ್ತು ಈ ಕ್ಷಣದ ಸುದ್ದಿ. ನೆಲ ಜಲ ಭಾಷೆಗಾಗಿ ನೋಡ್ತಾ ಇರಿ ಫೋಕಸ್ ಟಿವಿ.